ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ನಮ್ಮ ಸಾರಿಗೆ ನೌಕರರು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳನ್ನು ಈ ಸರ್ಕಾರಗಳು ಈಡೇರಿಸಬೇಕು ಅಂತ. ಬೇಡಿಕೆಗಳು ಏನು ಜಾಸ್ತಿ ಇಲ್ಲ ಅವರಿಗೆ. ಕೋರ್ಟ್ ಏನೋ ಈ ಒಂದು ಒಂದು ನಿಮ್ಮ ಹೋರಾಟವನ್ನು ಮುಂದೂಡಿ ಅಂತ ಹೇಳಿದಾರಂತೆ. ಇಲ್ಲಿ ಸಾರಿಗೆ ನೌಕರರಲ್ಲಿ ಒಗ್ಗಟ್ಟಿಲ್ಲ. ಮೇನ್ ಒಗ್ಗಟ್ಟಾಗಬೇಕು ನಾವು. ಬರೇ ಸಾರಿಗೆ ನೌಕರಲ್ಲ, ನಮ್ಮ ಕರ್ನಾಟಕದಲ್ಲೇ ಒಗ್ಗಟ್ಟಿಲ್ಲ. ಇದು ಒಂದು ಮೇನು. ನೀವು ಒಗ್ಗಟ್ಟಾಗಿ, ನಾನು ಪ್ರತಿ ಒಂದು ಸತಿನೂ ಹೇಳ್ಕೊಂತ ಬರ್ತಾನಿದ್ದೀನಿ, ನೀವೇನೇ ಹೋರಾಟ ಮಾಡಿದ್ರು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಯಾಕಂದ್ರೆ ನಿಮ್ಮ ನಿಮ್ಮಲ್ಲೇ ಎರಡು ಮೂರು ಭಾಗ ಇದ್ದರೆ ಯಾವುದೇ ಕಾರಣಕ್ಕೂ ಇದು ಬೇಡಿಕೆ ಈಡೇರಿಸಲ್ಲ, ಸರ್ಕಾರ ಈಡೇರಿಸಲ್ಲ. ಇವತ್ತು ಕೋರ್ಟ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಿಮ್ಮ ಪರ ಬರಲ್ಲ. ಇವತ್ತೆಲ್ಲ ನೋಡಿದ್ರಲ್ಲ, ಕೋರ್ಟ್ ಕೂಡ ನಿಮ್ಮ ಪರ ಇಲ್ಲ ಇವತ್ತು. ಇವತ್ತು ನಾನು ಕೋರ್ಟನ್ನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಸರ್ ನ್ಯಾಯಾಧೀಶರೇ, ನಾನು ಕೇಳ್ಕೊಳ್ಳೋದು, ಇವರೇನು ಸಾರಿಗೆ ನೌಕರರು ಸದಾಶಿವದಲ್ಲಿ ಸದಾಶಿವನಗರದಲ್ಲಿ ಏನು ಸೈಟ್ ಕೇಳ್ತಾ ಇಲ್ಲ ಸರ್, ಇಲ್ಲ ಮೈಸೂರು ಪ್ಯಾಲೇಸ್ ಹತ್ರ ನಮಗೆ ನಾಲ್ಕು ನಾಲ್ಕು ಸೈಟ್ ಕೊಡಿ ಅಂತ ಕೇಳ್ತಾ ಇಲ್ಲ, ವಿಧಾನಸೌಧ ಬರ್ಕೊಡಿ ಅಂತ ಕೇಳ್ತಾ ಇಲ್ಲ, ಕಬ್ಬನ್ ಪಾರ್ಕ್ ಬರ್ಕೊಡಿ ಅಂತ ಕೇಳ್ತಾ ಇಲ್ಲ, ಲಾಲ್ಬಾಗ್ ಬರ್ಕೊಡಿ ಅಂತ ಕೇಳ್ತಾ ಇಲ್ಲ ಸರ್. ಅವರ ಬೇಡಿಕೆಗಳು, ಅವ್ರು ಕೆಲಸ ಮಾಡಿರೋದನ್ನ ದುಡ್ಡು ಕೇಳ್ತಾ ಇದ್ದಾರೆ ಸರ್. ಕೆಲಸ ಮಾಡಿರೋದನ್ನ ದುಡ್ಡು ಕೇಳ್ತಾ ಇದ್ದಾರೆ ಅಷ್ಟೇ. ಮೂವತ್ತೆಂಟು ತಿಂಗಳು ಹಿಂಬಡ್ತಿ ಕೊಡಬೇಕು. ಮತ್ತು ಇವರು ಸಮಾನ ವೇತನ ಮಾಡ್ತೀನಿ ಅಂತ ಇವರೇ ಅಧಿಕಾರಕ್ಕೆ ಬರುವಾಗ ಏನು ಇಷ್ಟಿಷ್ಟುದ್ದ ಭಾಷಣ ಬಿಗಿತಾರೆ, ಇಷ್ಟಿಷ್ಟುದ್ದ ಕಿಲೋಮೀಟರ್ ಗಟ್ಟಲೆ ಭಾಷಣ ಬಿಗಿತಾರೆ ಸರ್. ಅದನ್ನು ಯಾಕೆ ಸರ್ ಇವರು ಸುಳ್ಳು ಸುಳ್ಳು ಭರವಸೆ ಕೊಡಬೇಕು? ಎಷ್ಟು ವರ್ಷ ಅಂತ ಸುಳ್ಳು ಭರವಸೆ ಕೊಟ್ಟು ಗೆಲ್ತಾರೆ ಸರ್ ಇವರು? ಇದೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸಲ್ವಾ ಸರ್? ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು, ಆದರೆ ಏನು ಮಾಡೋಕ್ಕಾಗಲ್ಲ ಸರ್. ಇವತ್ತಿನ ಪರಿಸ್ಥಿತಿಯಲ್ಲಿ ಪ್ರಶ್ನೆನೂ ಮಾಡಬೇಕಾಗತ್ತೆ ನಿಮ್ಮನ್ನು. ಯಾರು ಇವತ್ತು ಯಾವೊಬ್ಬ ಚಾಲಕನಾಗಿರ್ಬೋದು, ನಿರ್ವಾಹಕನಾಗಿರ್ಬೋದು, ಏನು ನಮಗೇನು ಹತ್ತತ್ತು ಸೈಟ್ ಕೊಡಿ, ಇಲ್ಲ ಹದಿನಾಲ್ಕು ಹದಿನಾಲ್ಕು ಸೈಟ್ ಕೊಡಿ ಅಂತ ಏನು ಕೇಳ್ತಾ ಇಲ್ಲ ಅವರು. ಕೇಳ್ತಾ ಇರೋದು ಮೂವತ್ತು ಮೂವತ್ತೆಂಟು ತಿಂಗಳ ಹಿಂಬಡ್ತಿ ಕೇಳ್ತಾ ಇದ್ದಾರೆ, ಸಮಾನ ವೇತನ ಕೇಳ್ತಾ ಇದ್ದಾರೆ. ಆಮೇಲೆ ಪಿ ಎಫ್ ದುಡ್ಡು ಅದನ್ನು ನಿಮಗೆ ಕೊಡ್ತಾರೆ, ಅದನ್ನು ತಗೊಂತ ಇಲ್ಲ. ಆಮೇಲೆ ಎರಡು ವರ್ಷದಿಂದ ಸಂಬಳ ಜಾಸ್ತಿ ಮಾಡಿಲ್ಲ. ಇದನ್ನೆಲ್ಲ ಮಾಡಿ ಅಂತ ಕೇಳ್ತಾ ಇದ್ದಾರೆ ಸರ್. ಇದು ನ್ಯಾಯವಲ್ಲ ಸರ್. ಇದು ಕೇಳ್ತಿರೋದು ನ್ಯಾಯ ತಾನೇ ಅವರು. ಅವ್ರೇನು ಪುಕ್ಸಟ್ಟೆ ಕೇಳ್ತಾ ಇದ್ದಾರೆ ಸರ್? ಕೆಲಸ ಮಾಡಿರೋದನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾರು ಇಲ್ಲಿ ಒಬ್ಬರು ಕೂಡ ಪುಕ್ಸಟ್ಟೆ ಕೊಡಿ ಪುಕ್ಸಟ್ಟೆ ಕೊಡಿ ಅಂತ ಕೇಳ್ತಾ ಇಲ್ಲ ಸರ್. ಇವತ್ತು ಈ ಪುಕ್ಸಟ್ಟೆ ಬಸ್ ಬಿಟ್ಬಿಟ್ಟು ಶ್ರೀಶಕ್ತಿ ಅದೇನು ಸುಮ್ಮ ಸುಮ್ಮನೆ ಸುತ್ತಾಡ್ತವೆ ಸರ್, ಸುಮ್ಮ ಸುಮ್ಮನೆ ಸುತ್ತಾಡ್ತವೆ ಸರ್. ಮೆಜೆಸ್ಟಿಕಲ್ಲಿ ಹತ್ತಿದ್ರೆ ಜಾಲಹಳ್ಳಿ ಕ್ರಾಸ್ ಟಿಕೆಟ್ ತಗೊಂತಾರೆ, ಮಧ್ಯದಲ್ಲಿ ಯಶವಂತಪುರದಲ್ಲಿ ಇಳ್ಕೊಂತಾರೆ. ಅಲ್ಲಿ ಮುಂದೆ ಚೆಕ್ಕಿಂಗ್ ಬಂದರೆ ಟಿಕೆಟ್ ಕೇಳ್ತಾನೆ, ಎಲ್ಲಿ ಹೋದ್ರಿ ಇವರು ಅಂತಂದೇಳಿ. ಈ ಥರ ಚೆಕ್ಕಿಂಗರ್ ಕಂಡಕ್ಟರ್ ಹತ್ರ ಜಗಳ ಕಣ್ಣಾರ ನೋಡಿದೀವಿ ಸರ್ ನಾವು. ಈ ಥರ ಬೇಕಾದ ಸಮಸ್ಯೆಗಳವೆ. ಮೆಜೆಸ್ಟಿಕ್ ಹತ್ತುತ್ತಾರೆ, ಕೆಂಗೇರಿ ಟಿಕೆಟ್ ತಗೊಂತ ಸರ್, ನಾಯಂಡಹಳ್ಳಿಲ್ಲೋ ಬಾಪೂಜಿ ನಗರದಲ್ಲಿ ಇಳ್ಕೊಂತಾರೆ. ಇದಕ್ಕೆ ಯಾರು ಸರ್ ಹೊಣೆ? ಹಾಂ, ಇನ್ನು ಕೆ ಎಸ್ ಆರ್ ಟಿ ಸಿಗೆ ಹೋಗ್ತಾರೆ ಸರ್, ಮೆಜೆಸ್ಟಿಕ್ಕಿಂದ ತುಮಕೂರ್ಗೆ ಹತ್ತುತ್ತಾರೆ ಸರ್, ಡಾಬಸ್ಪೇಟೆ ನೆಲಮಂಗಲ ಇಳ್ಕೊಂತಾರೆ ಸರ್. ಇದಕ್ಕೆ ಸರ್ ಯಾರು ಸರ್ ಹೊಣೆ ಸರ್? ಇನ್ನೂ ಮೆಜೆಸ್ಟಿಕ್ ಹತ್ತುತ್ತಾರೆ, ಹಾಸನ ಟಿಕೆಟ್ ತಗೊಂತಾರೆ, ಕುಣಿಗಲ್ ಇಳ್ಕೊಂತಾರೆ. ಇದಕ್ಕೆ ಯಾರು ಸರ್ ಹೊಣೆ? ಈ ಥರ ದಿನ ನಡೀತವೆ, ದಿನ ಜಗಳ ಆಗ್ತವೆ ಸರ್. ಸರ್ ಮೆಜೆಸ್ಟಿಕಲ್ಲಿ ಹತ್ತುತ್ತಾರೆ ಸರ್, ಇಲ್ಲಿ ಸ್ಯಾಟಲೈಟ್ ಬಸ್ ನಿಲ್ದಾಣ ಹತ್ತುತ್ತಾರೆ, ಮೈಸೂರು ಟಿಕೆಟ್ ತಗೊಂತಾರೆ, ಇಲ್ಲೆಲ್ಲರ ಮಂಡ್ಯನೋ ರಾಮನಗರದಲ್ಲಿ ಇಳ್ಕೊಂಡ್ಬಿಡ್ತಾರೆ ಸರ್. ಇದಕ್ಕೆ ಸರ್ ಯಾರು ಸರ್ ಜವಾಬ್ದಾರಿ ಇದಕ್ಕೆ? ನೋಡಿ ಸರ್, ಇವತ್ತೆಲ್ಲ ಫ್ರೀ ಕೊಟ್ಟು ಈ ಸರ್ಕಾರ ಈ ಬಿ ಎಮ್ ಟಿ ಸಿ ಬಸ್ಸುಗಳು ಕೆಲವು ಕ K S R T C ಬಸ್ಗಳು, ಕೆಲವು ಕೆಂಪು ಬಸ್ಗಳನ್ನು ಈ ಏನು ಜಾಹೀರಾತು ಹಾಕಿ ಕೂಲಿಗಳಿಸಿಟ್ಟವ್ರೆ. ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ ಇತ್ತು ನಮ್ಮ ಸಾರಿಗೆ ಇಲಾಖೆ. ಅಂಥ ಅದ್ಭುತವಾದ ಬಸ್ಸುಗಳನ್ನು ಏನು ಕೆಲ್ಸಕ್ಕೆ ಬರ್ದವ್ರು ಅಡ್ವರ್ಟೈಸ್ಮೆಂಟ್ ಹಾಕಿ ಬಸ್ ತುಂಬ ಸರ್ ಎಲ್ಲ. ಇದು ಯಾವ ಗೌರ್ಮೆಂಟ್ ಬಸ್ಸು, ಇದು ಯಾವ ಬಸ್ಸು ಒಂದು ಗೊತ್ತಾಗಲ್ಲ ಸರ್. ಒಳ್ಳೆ ಏನು ಜಿಂಗ್ ಚಾಕ್ ಜಿಗ್ ಜಿಗ್ ಚಾಕ್ ಬಸ್ಸು, ಜಾತ್ರೆಗೆ ಹೋದಂಗೆ ಜಾತ್ರೆಗಳು ಹೋಗ್ತಿದ್ವಿ ಮುಂಚೆ ನಾವು, ಹಂಗಿದೆ ಸರ್ ಬಸ್ಸು. ಬೇಕಾದ್ರೆ ನೋಡಿ ಸರ್ ಒಂದ್ಸತಿ ನೀವು ನೋಡಿ. ಸರ್ಕಾರದವರು ಚೆನ್ನಾಗಿರೋ ಬಸ್ನ ಹಾಳು ಮಾಡಾಕಿ ಇಡೀ ಬಸ್ ತುಂಬ ಈ ಥರ ಅಡ್ವರ್ಟೈಸ್ಮೆಂಟ್ ಹಾಕಿ ಈಗ ಮೆಟ್ರೋಗೂ ಕೂಡ ಬಂದವ್ರೆ. ಆ ಪುಣ್ಯಾತ್ಮರು ಮೆಟ್ರೋ ಏನು ಕೆಳಗಡೆ ರೋಡಲ್ಲಿ ಹೋಗುತ್ತಾ ಮ್ಯಾಲ ಹೋಗುತ್ತಾ ಅದನ್ನ ಯಾರು ನೋಡ್ತಾರೋ ಏನು ಬಿಡ್ತಾರೋ ಗೊತ್ತಿಲ್ಲ. ಆದರೆ ನೋಡಿ, ಇಷ್ಟು ಚೆನ್ನಾಗಿರೋ ಮೆಟ್ರೋನ, ಇಷ್ಟು ಅದ್ಭುತವಾಗಿರೋ ಮೆಟ್ರೋ ರೈಲನ್ನು ಇವಾಗ ಈ ರೀತಿ ಅದನ್ನೂ ಕೂಡ ಹಾಳು ಮಾಡಕ್ಕೆ ನಿಂತ್ಕೊಂಡವ್ರೆ. ಎಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿ ಎಲ್ಲದರಲ್ಲೂ ದುಡ್ಡು, ಒಟ್ಟು ದುಡ್ಡು ಎಲ್ಲಿ ಬರುತ್ತೆ ಅಲ್ಲಿ ಬಿಡ್ತಾ ಇಲ್ಲ, ಎಲ್ಲೆಲ್ಲಿ ಬರುತ್ತೆ ಅಲ್ಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿತ್ತು ಮೆಟ್ರೋ, ಅದಕ್ಕೂ ಕೂಡ ಈ ಥರ ಜಾಹೀರಾತು ಕೊಡೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಅದು ಮೆಟ್ರೋ ಮೇಲ್ ಹೋಗುತ್ತೆ, ಅದನ್ನ ಯಾರು ನೋಡ್ತಾರೆ? ಅಲ್ಲಿ ಸ್ಟೇಷನಲ್ಲಿ ನಿಂತ್ಕೊಳ್ಳೋದೇ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಅಷ್ಟೇ. ಆ ಇಷ್ಟು ಕೋಟಿಗಟ್ಟಲೆ ಈ ಅಡ್ವರ್ಟೈಸ್ಮೆಂಟ್ನವರು ಅಷ್ಟೇ ಕೋಟಿಗಟ್ಟಲೆ ಕೊಟ್ಟು ಲಕ್ಷಗಟ್ಟಲೆ ಕೊಟ್ಟು ಅಡ್ವರ್ಟೈಸ್ಮೆಂಟು ಟ್ರೈನು ಬಿಡ್ತಾ ಇಲ್ವಲ್ಲ ಓ ಮರೆ ನೀವೆಲ್ಲ. ಆ ಎಂಥ ಬರ್ಗಟ್ ಕುಂತ್ಕೊಂಡಿದ್ದಾರೆ ನೀವೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡೋರು. ಥೂ, ನಿಮ್ಮ ಅಕ್ಕ ಮುಚ್ಚ ಯಾಕೆ ಚೆನ್ನಾಗಿರೋದನ್ನ ಹಾಳು ಮಾಡ್ತಾ ಇದ್ದೀರಿ ನೋಡಿ. ನೋಡಿ, ಟ್ರೈನ್ ತುಂಬ ಬರೀ ಅದೇ, ಬಸ್ ತುಂಬ ಅದೇ, ಟ್ರೈನ್ ತುಂಬ ಅದೇ ಅಡ್ವರ್ಟೈಸ್ಮೆಂಟ್ಗಳು. ಆ ಎಲ್ಲಿ ನೋಡಿದ್ರು ಬರೀ ಅಡ್ವರ್ಟೈಸ್ಮೆಂಟು, ಎಲ್ಲಿ ನೋಡಿದ್ರು ಬರೀ ಜಾಹೀರಾತು ಜಾಹೀರಾತು ಜಾಹೀರಾತು. ಯಾವ್ದು ಬಿಡ್ತಾ ಇಲ್ಲವಲ್ಲ, ಒಂದು ಬೋರ್ಡ್ ಬಿಡ್ತಾ ಇಲ್ಲ, ಒಂದು ಗೋಡೆ ಬಿಡ್ತಾ ಇಲ್ಲ, ಮೆಟ್ರೋ ಟ್ರೈನ್ ಬಿಡ್ತಾ ಇಲ್ಲ, ಆ ಬಸ್ಸು ಬಿಡ್ತಾ ಇಲ್ಲ, ಟಿ ವಿ ಬಿಡ್ತಾ ಇಲ್ಲ, ಮೊಬೈಲ್ ಬಿಡ್ತಾ ಇಲ್ಲ. ಎಲ್ಲಿ ನೋಡಿದ್ರು advertisement advertisement advertisement. Metro train ಕೂಡ ಬಿಡ್ತಾ ಇಲ್ಲ ಅಂದ್ರೆ ಏನು, ಎಷ್ಟು ದುಡ್ಡು ಬೇಕ್ರಿ? ಯಾವ ದುಡ್ಡು ಕೂಡ ಬಿಡ್ತಾ ಇಲ್ಲ. ಯಾ ಏನು ಒಂದು ಒಂದು ರಸ್ತೆ ಆಗ್ತಾ ಇಲ್ಲ, ಒಂದು ಕೆರೆ ಮಾಡ್ತಾ ಇಲ್ಲ, ಒಂದು ಕೆರೆ ಮೋರಿ ಕ್ಲೀನ್ ಮಾಡ್ತಾ ಇಲ್ಲ. ಯಾವ ನೋಡು ಮಾತ್ರ ದುಡ್ಡು ಮಾತ್ರ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀರಾ. ಆ ಚೆನ್ನಾಗಿರೋದೆಲ್ಲ ಹಾಳು ಮಾಡಾಕ್ತಾ ಇದ್ದಾರೆ. ಚೆನ್ನ ಚೆನ್ನಾಗಿರೋದೆಲ್ಲ ಅದ್ಭುತವಾದ bus, B M T C bus, ಇಡೀ ಭಾರತ ದೇಶಕ್ಕೆ ನಂಬರ್ ಒನ್ ಬಸ್ಸು ನಮ್ಮದು B M T C bus ಕರ್ನಾಟಕದ್ದು. ಅದನ್ನು ಕೂಡ ಆ ಅಡ್ವರ್ಟೈಸ್ಮೆಂಟ್ ಹಾಕಿ ಅದನ್ನು ಕೂಡ ಹಾಳು ಮಾಡಾಕಿದ್ರು. ಇವತ್ತು ಮೆಟ್ರೋ ಟ್ರೈನು ಕೂಡ ಹಾಳು ಮಾಡಕ್ ನಿಂತ್ಕೊಂಡವ್ರೆ. ಇದನ್ನ ಯಾರು ಅಡ್ವರ್ಟೈಸ್ಮೆಂಟ್ ನೋಡ್ತಾರೋ ಗೊತ್ತಿಲ್ಲ, ಒಳಗಡೆ ಏನೋ ಕುತ್ಕೊಂಡು ನೋಡ್ತವೆ, ಆ ತಮ್ಮ ಮೊಬೈಲಲ್ಲೂ ನೋಡ್ತವೆ, ಮನೆ ಟಿ ವಿಲೂ ನೋಡ್ತವೆ, ಪೇಪರಲ್ಲೂ ಅಡ್ವರ್ಟೈಸ್ಮೆಂಟು, ಎಲ್ಲಿ ನೋಡಿದ್ರು ಅದು ಜಾಹೀರಾತು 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 ಅಷ್ಟೇ. ನೋಡಿ ಸರ್, ಹಿಂಗೆ ಮಾಡಿಟ್ಟವ್ರೆ ಚೆನ್ನಾಗಿರೋ ಬಸ್ಸುಗಳನ್ನು ಹಿಂಗೆ ಕುಳ್ಗಡ್ಸಿಟ್ಟವ್ರೆ. ಈಗ ಬಸ್ಸುಗಳಾಯಿತು, ಈಗ ಮೆಟ್ರೋಗೂ ಕೂಡ ಬಂದ್ಬಿಟ್ಟವ್ರೆ ಸರ್. ಎಲ್ಲ ಕಡೆ ದುಡ್ಡು ಈ ಥರ ಕೇಳ್ತಾ ಇದ್ದರೆ ಮತ್ತು ಇವ್ರೇನು ಪುಗ್ಸಟ್ಟೆ ಕೊಡ್ತಾರಾ ಸರ್? ಇಪ್ಪತ್ತು ನಾಲ್ಕು ಗಂಟೆ ಕೆಲಸ ಮಾಡ್ತಾರಾ ಸರ್? ಕೆಲವ್ರು ಎರಡೆರಡು ದಿನ ಮೂರು ಮೂರು ದಿನ ಮನೆಗೆ ಹೋಗಲ್ಲ ಸರ್. ಸರ್ ಯಾವ್ರಿಗೂ ಹೆಂಡ್ರು ಮಕ್ಳು ಇರಲ್ವ ಸರ್? ಸರ್ ಅವ್ರನ್ನ ಯಾರು ಸರ್ ಸಾಕ್ತಾರೆ ಸರ್? ಕೆಲಸ ಮಾಡಲ್ವ ಸರ್ ಸಾಕಬೇಕಾಗಿರೋದು? ಕೋರ್ಟಲ್ಲಿ ಆಗಿರ್ಬೋದು. ಇನ್ನು ಇವ್ರು ಸರ್, ಇವ್ರ ಸಂಬಳ ಯಾರು ಅವ್ರ ಇಷ್ಟ ಬಂದಂಗೆ ಜಾಸ್ತಿ ಮಾಡ್ಕೊತಾರೆ. ಇಷ್ಟು ಇವರು ಉಪಮುಖ್ಯಮಂತ್ರಿಗೆ ಹೇಳ್ತಾರೆ, ಇವ್ರ ಕಷ್ಟನ ಅರ್ಥ ಮಾಡ್ಕೋಬೇಕಂತೆ, ಸರ್ಕಾರದ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಂತ. ಏನು ಸರ್ ಇದು? ಮತ್ತೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆ ಕುತ್ಕೋಬೋದಲ್ಲ ಸರ್? ಇನ್ನೊಬ್ಬ ಯಾರೋ ದೊಡ್ಡ ನಾಯಕ ಬರ್ತಾನೆ ಮತ್ತೆ ಆಳಕ್ಕೆ ಅದನ್ನು. ಯಾಕೆ ಸರ್ ಈ ಥರ ಮಾಡ್ತಾರೆ?
ಇದು ಸರಿನಾ ಸರ್ ಮಾಡೋದಂಗಾದ್ರೆ? ಏನು ಇವ್ರೇನು ಏನಾರು ಆಸ್ತಿ ಕೇಳ್ತಾ ಇದ್ದಾರೆ ಸರ್? ಇವ್ರು ಲೂಟಿ ಹೊಡೆದಿರೋದೇನು ದುಡ್ಡು ಕೇಳ್ತಾ ಇದ್ದಾರೆ ಸರ್? ರಾಜಕಾರಣಿಗಳು ಲೂಟಿ ಹೊಡೆದಿರೋದೇನು ಕೇಳ್ತಾ ಇಲ್ವಾ ಸರ್? ಕೆಲಸ ಮಾಡಿರೋದನ್ನ ಸಂಬಳ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಹಿಂಬಡ್ತಿ ಕೇಳ್ತಾ ಇದ್ದಾರೆ. ಅವ್ರೇನು ಬೇರೆ ಏನೂ ಕೇಳ್ತಾ ಇಲ್ಲ ಸರ್. ಇದನ್ನು ನೀವೇ, ಯಾರು ಇಲ್ಲ ಇವಾಗ ಅಧ್ಯಕ್ಷರುಗಳಂತೂ ವೇಸ್ಟ್ ಅವರು. ಆ ವೈನ್ ಗರಳು ಮರಳು, ಹಾಂ, ಆ ವೈನ್ಗೆ ಎಷ್ಟು ವರ್ಷ ಆಗತ್ತೆ ಇವಾಗ? ಎಪ್ಪತ್ತು ಮೇಲೆ ಆಗೈತೆ. ಆ ವೈಗೆ ಇಳು ಬೆ ಬೆಳಗ್ಗೆ ಹೇಳಿದ್ದು ಮಧ್ಯಾಹ್ನಕ್ಕೆ ನೆನಪಿರಲ್ಲ, ಮಧ್ಯಾಹ್ನ ಹೇಳಿದ್ದು ರಾತ್ರಿ ನೆನಪಿರಲ್ಲ. ಆ ವಯ್ಯ ಏನು ಮಾತಾಡ್ತಾನೋ ಆ ವೈನಿಗೆ ಗೊತ್ತಿರಲ್ಲ. ಅವ್ರು ನೀನು ಅಧ್ಯಕ್ಷ ಇಟ್ಕೊಂಡು ಅವ್ರನ್ನೇ ಡಣ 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 ಅಲ್ಲಾಡ್ಸ್ಕೊಂಡು ಕೂತ್ಕೊಂಡಿದ್ದಾರೆ. ಯಾವ ಸೀಮೆಗಳು ಸರ್ ಕಾನೂನುಗಳು ಇವೆಲ್ಲ? ಯಾರಿಗೆ ಬೇಕು ಸರ್ ಕಾನೂನು? ಏನಕ್ಕೆ ಸರ್ ಸ್ವಾತಂತ್ರ್ಯ ಬಂದಿದೆ? ಹಾಂ, ಎಲ್ಲ ನಿಮಗೆ ಬಿಟ್ಟಿದ್ದು ಸರ್, ನೀವೇ ಅರ್ಥ ಮಾಡ್ಕೋಬೇಕು. ನ್ಯಾಯಾಧೀಶರು, ಹೈಕೋರ್ಟ್ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ದಯವಿಟ್ಟು ಇವರ ಆಸೆಗಳನ್ನು, ಇವರ ಬೇಡಿಕೆಗಳನ್ನು ಈಡೇರಿಸಲಿ ಅಂತಂದು ಹೇಳಿ ನಿಮ್ಮನ್ನು ಅವ್ರ ಪರವಾಗಿ ಕೇಳ್ಕೊತಾ ಇದ್ದೀನಿ ಸರ್. ಅವರ ಕಷ್ಟಗಳನ್ನು ಅವ್ರ ಕಷ್ಟ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಸರ್. ಎ ಸಿ ರೂಮಲ್ಲಿ ಕುತ್ಕೊಂಡವ್ರಿಗೆ ಯಾರಿಗೂ ಗೊತ್ತಿರಲ್ಲ ಸರ್. ಒಂದು ಸತಿ ಹೋಗಿ ಸರ್ ಬಸ್ಗಳಲ್ಲಿ ಗೊತ್ತಾಗುತ್ತೆ ಏನೇನು ಕಷ್ಟ ಇದೆ ಅವ್ರಿಗೆ ಅಂತಂದೇಳಿ ಗೊತ್ತಾಗುತ್ತೆ ಸರ್. ಈ ಈ ಪುಕ್ಷಟೆ ಬಿಡಿ ಅಂತ ಯಾರು ಸರ್ ಕೇಳಿದ್ರು ಬಸ್ನ? ನಾ ಪುಕ್ಷಟೆ ಬಿಡಿ, ನಮಗೆ ಪುಕ್ಷಟೆ ಬಿಡಿ ಅಂತ ಯಾರು ಕೇಳಿದ್ರಾ? ಯಾರು ಕೇಳಿಲ್ವಲ್ಲ ಸರ್. ಇದೆಲ್ಲ ಬಿಡಬೇಕಾಗಿತ್ತ ಸರ್? ಹಾಂ, ಇವತ್ತು ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್, ಒಂದು ಗುಂಡಿ ಮುಚ್ಚುತ್ತಾ ಇಲ್ಲ, ಒಂದು ರಸ್ತೆ ಮಾಡ್ತಾ ಇಲ್ಲ, ಒಂದು ಹೊಸ ಲೈಟ್ ಕಂಬ ಹಾಕ್ತಾ ಇಲ್ಲ, ಒಂದು ಹೊಸ ಬಲ್ಬ್ ಹಾಕ್ತಾ ಇಲ್ಲ ಸರ್. ಏನು ಮಾಡ್ತೀರೋ ಗೊತ್ತಿಲ್ಲ ಸರ್. ಇವ್ರು ಎಸ್ ಇವರ ಬೇಡಿಕೆಗಳನ್ನು ಈಡೇರಿಸಿ ಅಂತಂದೇಳಿ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಸರ್.